ಎಲ್ರಿಗೂ ನಮಸ್ಕಾರ ರೀ. Welcome back to my YouTube channel. ಇವತ್ತು ನಾನು ರಾತ್ರಿ ಅನ್ನಕ್ಕೆ ಪಾಲಕ್ ಸೊಪ್ಪಿಂದು ಚಟ್ನಿ ಮಾಡ್ತಾಯಿದ್ದೀನಿ ರೀ. ಇದು ಪಾಲಕ್ ಸೊಪ್ಪನ್ನ ನಾನು ಬಡ್ಡಿ ತೆಗೆದ್ಬಿಟ್ಟು ಎಲೆ ಮಾತ್ರ ತೊಗೊಂಡಿದ್ದೀನಿ ರೀ. ಯಾಕಂದ್ರೆ ಬಲ್ತಿತ್ತಲ್ರಿ ಇದು, ಅದಕ್ಕೆ ಎಳೆದಿತ್ತಂದ್ರೆ ನೀವು ಬಡ್ಡಿನೂ ತೊಗೋರಿ. ಇದನ್ನ ಒಂದು 10 ನಿಮಿಷ ನೀರನ್ನೇ ನೆನೆಸಿಟ್ಟು ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ರೀ. ಇದಕ್ಕೆ ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ ರೀ. ಇಲ್ಲಿ ನಾನು ಒಂದು ಪೂರ್ತಿಯಾದಂಥ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ರೀ. ಮತ್ತು ಒಂದು ದೊಡ್ಡದಾದಂಥ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಮಸ್ತ್ ಇರ್ತೈತೆ ರೀ. ಅದಕ್ಕೆ ನಾನು ಪೂರ್ತಿ ಒಂದು ದೊಡ್ಡ ತೊಗೊಂಡಿದ್ದೀನಿ ರೀ. ಮತ್ತು ಇದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಕೊಬ್ಬರಿ ಹಾಕೋತಾ ಇದ್ದೇನೆ ರೀ. ಅದಾದಮೇಲೆ ಅದಕ್ಕೆ 1/4 ಟೇಬಲ್ ಸ್ಪೂನ್ ಅರಿಶಿನ ರೀ, ಅರ್ಧ ಟೇಬಲ್ ಸ್ಪೂನ ಗರಂ ಮಸಾಲ ಮತ್ತು ಅರ್ಧ ಟೇಬಲ್ ಸ್ಪೂನ ಧನಿಯಾ ಪೌಡ್ರ್ ಹಾಕೋತಾ ಇದ್ದೀನಿ ರೀ. ಇದು ಹಾಕೊಂಡಾದ್ಮೇಲೆ ಇದಕ್ಕೆ ಖಾರನ ನಾನು ನಮ್ಮ ಮನೆಗೆ ಎಷ್ಟು ಹೆಂಗೆ ತಿಂತಾರೋ ಅದ್ರ ಮೇಲೆ ಹಾಕ್ಕೊಂಡಿದ್ದೀನಿ. ಅಂದ್ರೆ 1.5 ಟೇಬಲ್ ಸ್ಪೂನಷ್ಟು ನಾನು ಖಾರ ಹಾಕ್ಕೊಂಡಿದ್ದೀನಿ. ನೀವು ಮನೇಲಿ ಯಾವ ಥರ ತಿಂತಾರೋ ಹಾಗೆ ನೀವು ಖಾರನ ಹಾಕೋರಿ ಆ ಟೇಸ್ಟ್ ಮೇಲೆ. ಮತ್ತು ಇದಕ್ಕೆ ಯಾವುದೇ ರೀತಿಯಾದಂಥ ನೀರನ್ನ ಆ್ಯಡ್ ಮಾಡೋಕ್ಕೆ ಹೋಗಬ್ಯಾಡ್ರಿ. ಈರುಳ್ಳಿಯಲ್ಲಿರುವಂಥ ನೀರಿನ ಅಂಶದಲ್ಲಿನೇ ಅದು ಗ್ರೈಂಡ್ ಆಗಿಬಿಡುತ್ತೆ. ಇದನ್ನು ನೀವು 90% ನಾನು ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಷ್ಟಾದ್ರೆ ಸಾಕ್ರಿ. ಈಗ ಇದನ್ನು ಒಗ್ಗರಣೆ ಮಾಡ್ಕೊಳ್ಳೋಣ್ರಿ. 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ ರೀ ನಾನು. ಎಣ್ಣೆ ಕಾದಾದಮೇಲೆ ಅದಕ್ಕೆ 1 ಟೇಬಲ್ ಸ್ಪೂನ ಜೀರಿಗೆ ಹಾಕ್ಕೋತಾ ಇದ್ದೀನಿ ರೀ. ಜೀರಿಗೆ ಆದ್ಮ್ಯಾಗ ಸ್ವಲ್ಪ ಹಿಂಗೆ ಹಾಕೋತಾ ಇದ್ದೀನಿ ರೀ. ಹಿಂಗೆ ಡೈಜೆಷನ್ಗೆ ಒಳ್ಳೇದು ರೀ, ಹಿಂಗೆ ಹಾಕೋರಿ ನೀವು. ಹಿಂಗೆ ಹಾಕೊಂಡಾದಮೇಲೆ ಆವಾಗಲೇ ನಾವು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ರೀ ಮಸಾಲೆ, ಅದನ್ನು ಹಾಕೋಬೇಕ್ರಿ. ಈಗ ಮಸಾಲೆ ಹಾಕ್ಕೊಳ್ಳೋವಾಗ ಸ್ಟವ್ನ ನೀವು ಲೋ ಫ್ಲೇಮ್ ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕ್ರಿ. ಇಲ್ಲಾಂದ್ರೆ ಅದು ಮಸಾಲೆ ಮಾಡಿರ್ತಕ್ಕಂಥದ್ದು ಹೊತ್ತೋ ಚಾನ್ಸಸ್ ಇರುತ್ತೆ, ತಳ ಹಿಡಿದು ಬಿಡುತ್ತೆ ಬೇಗನೆ. ಸೊ ಅದು ಹಾಕೊಂಬಿಟ್ಟು ಲೋ ಫ್ಲೇಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನೀಟಾಗಿ ಈಗ ಗ್ರೈಂಡ್ ಮಾಡ್ಕೊರಿ. ಅದು ಮಸಾಲೆ ಐತಲ್ರಿ, ಅದು ಪೂರ್ತಿ ಬೆಂದುಬಿಟ್ಟು ನೀರು ಬಿಡ್ಬೇಕು, ಇದಂಗೆ ಎಣ್ಣೆ ಬಿಡ್ಬೇಕ್ರಿ ಅದು. ಅದಕ್ಕೆ ಯಾವುದೇ ರೀತಿ ನೀರು ಆ್ಯಡ್ ಮಾಡಂಗಿಲ್ಲ ರೀ. ಮತ್ತು ಅಷ್ಟರೊಳಗೆ ನಾನು ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಪಾಲಕ್ಕು ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ ಇದು. ಹಿಮೋಗ್ಲೋಬಿನ್ನು ಯಾರಿಗೆ ಕಡಿಮೆ ಇರುತ್ತೋ, ಕಬ್ಬಿಣಾಂಶ ಕಡಿಮೆ ಇರೋಂಥವ್ರು ಪಾಲಕ್ ಸೊಪ್ಪನ್ನ ಹೆಚ್ಚು ಹೆಚ್ಚು ತಿನ್ಬೇಕ್ರಿ. ನೋಡಿರಿ, ಈಗ ಇದು ಇಷ್ಟಾದಮೇಲೆ ಅದು ಎಣ್ಣೆ ಎಲ್ಲ ಬಿಟ್ಕೊಂಡಾದ್ಮೇಲೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತಕ್ಕಂಥ ಪಾಲಕ್ ಸೊಪ್ಪನ್ನ ಇದಕ್ಕೆ ನಾನು ಆ್ಯಡ್ ಮಾಡ್ತಾಯಿದ್ದೀನಿ ರೀ. ಈ ಥರ ಮಾಡಿಕೊಟ್ರೆ ತಿಂದೇ ಇರೋರು ಸುದಾ ಇಷ್ಟಪಟ್ಬಿಟ್ಟು ತಿಂತಾರೆ. ಇದನ್ನು ಸ್ವಲ್ಪನೂ ರೈಸು ಉಳಿಯಂಗಿಲ್ಲ ನೋಡಿರಿ, ಅಷ್ಟು ಮಸ್ತ್ ಟೇಸ್ಟ್ ಬರ್ತದೆ. ನೀವು ಈ ಥರ ಮಾಡಿರಿ ಇದನ್ನು. ನೋಡಿರಿ, ಇದು ಪಾಲಕ್ ಸೊಪ್ಪೆಲ್ಲ ಆ್ಯಡ್ ಮಾಡ್ಕೊಂಡು ಅದನ್ನು ನೀಟಾಗಿ ಬಾಡಿಸ್ಕೊಳ್ಳೋಣ್ರಿ. ಈಗ ಇದಕ್ಕೆ ಈ ಟೈಮ್ನಾಗ ಯಾವ ಉಪ್ಪು ಗಿಪ್ಪು ಉಪ್ಪು ಹಾಕಕ್ಕೆ ಹೋಗ್ಬ್ಯಾಡ್ರಿ. ಉಪ್ಪು ಹಾಕಿದ್ರೆ ಉಪ್ಪು ಜಾಸ್ತಿ ಆಗೋ ಚಾನ್ಸ್ ಇರ್ತೈತೆ ರೀ. ಯಾಕಂದ್ರೆ ಕನ್ಸಿಸ್ಟೆನ್ಸಿ ಗೊತ್ತಾಗಂಗಿಲ್ಲ ರೀ, ಸೊಪ್ಪು ಎಲ್ಲ ಅದು ಕರಗಿ ಕರಗಿ ಸ್ವಲ್ಪ ಆಗುತ್ತಲ್ಲ ರೀ ಆವಾಗ. ಇದಂದ್ರೆ 80% ಇಷ್ಟ ಆದಮೇಲೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕ್ರಿ. ಉಪ್ಪು ಹಾಕ್ಕೊಂಡು ಇದನ್ನು ನೀಟಾಗಿ ಬಾಡಿಸ್ಕೊಳ್ಳೋಣ್ರಿ. ಬಾಡಿಸ್ಕೊಂಡು ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಇಟ್ಬಿಟ್ಟು ಮುಚ್ಚಿ ಇಟ್ಕೊಳ್ಳೋಣ್ರಿ. ಒಂದು 8ರಿಂದ 10 ನಿಮಿಷ ಹಂಗೆ ಬಿಡೋಣ್ರಿ ಇದಕ್ಕೆ. ಮತ್ತು ನೀರಂತೂ ನಾನು ಹಾಕ್ಕೊಂಡಿಲ್ಲ ನೋಡಿರಿ, ಹಂಗೆ ಹಂಗೆ ಬೇಯ್ಸೇನಿ ರೀ. ಅದ್ರಾಗನ ನೋಡಿ, ಅದ್ರಾಗಿನ ಪಾಲಕ್ ಸೊಪ್ಪಲ್ಲಿರುವಂಥ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಮಸ್ತಾಗ ಬೆಂದೈತ್ರಿ. ಟೇಸ್ಟ್ ಮಾತ್ರ ಅಗದಿ ಸೂಪರಾಗಿತ್ತು ರೀ. ಬಿಸಿ ಬಿಸಿ ಅನ್ನಕ್ಕೆ ಮ್ಯಾಲೆ ತುಪ್ಪ ಹಾಕ್ಕೊಂಡು ಈ ಪಾಲಕ್ ಸೊಪ್ಪಿನ ಚಟ್ನಿ ಹಾಕ್ಕೊಂಡು ತಿಂತಾಯಿದ್ರೆ ಕುಕ್ಕರ್ನಾಗಿರೋ ಅನ್ನ ಸಾಕಾಗಂಗಿಲ್ಲ ನೋಡಿರಿ, ಅಷ್ಟು ಮಸ್ತ್ ಟೇಸ್ಟ್ ಇರ್ತದೆ ಇದು. ನೀವು ನಿಮ್ಮ ಮನ್ಯಾಗ ಒಂದ್ಸಲ ಮಾಡಿ ನೋಡಿರಿ ಈ ಥರ ನಾನು ಹೇಳ್ಕೊಟ್ಟಿರೋ ಮೆಥಡಲ್ಲಿ. ಸ್ವಲ್ಪನೂ ಅನ್ನ ಉಳಿಯಂಗಿಲ್ಲ ನೋಡಿರಿ ಇದು, ಒಂದು ತುತ್ತು ಹೆಚ್ಚಿಗೆನ ತಿಂತಾರೆ. ಹಿಂಗೆ ಒಂದು ಸಲ ಮಾಡಿ ನೋಡಿರಿ, ಮತ್ತೆ ಮತ್ತೆ ಇದನ್ನು ಮಾಡ್ಕೊಂಡು ತಿನ್ಬೇಕಂತ ಅನ್ಸ್ತದ, ಅಷ್ಟು ಮಸ್ತಾಗಿರ್ತದೆ ರೀ ಇದು ಪಾಲಕದ ಚಟ್ನಿ. ಮತ್ತು ಫಸ್ಟ್ ಟೈಮು ಯಾರಾದರೂ ನೋಡ್ತಾ ಇದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಾ ಮಾಡಿರ್ತಕ್ಕಂಥ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.